ನಮಸ್ತೆ ಫ್ರೆಂಡ್ಸ್, Dishan ಇಂಟೀರಿಯರ್ಸ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಮ್ಮದು ಹೊಸ ಪ್ರಾಜೆಕ್ಟ್ದು ಏನೇನು ಕೆಲಸ ಮಾಡ್ತಾಯಿದ್ದೀವಿ ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಈ ಮನೇಲಿ TV unit, kitchen, ಕಿಚನಲ್ಲಿ base unit ಮತ್ತು ಓವರ್ ಹೆಡ್ಡು, ಅದಾದಮೇಲೆ ಕಿಚನಲ್ಲಿ ಲಾಫ್ಟು. ಕಿಚನಲ್ಲಿ ಇದು ಪ್ಲ್ಯಾನ್ ಮಾಡಿದ್ವಿ. ಕಿಚನಲ್ಲಿ ಒಂದು ಸಿಂಗಲ್ ಪ್ಯಾಂಟ್ರಿ ಯೂನಿಟನ್ನು ಪ್ಲ್ಯಾನ್ ಮಾಡಿದ್ದೀವಿ ಇದರಲ್ಲಿ. ಇದಾದಮೇಲೆ ನೆಕ್ಸ್ಟು ನಾವು ಮಾಡ್ತಾ ಇರೋದು ಚಿಲ್ಡ್ರನ್ಸ್ ಬೆಡ್ರೂಮು. ಚಿಲ್ಡ್ರನ್ಸ್ ಬೆಡ್ರೂಮಲ್ಲಿ ಸ್ಲೈಡಿಂಗ್ ವಾರ್ಡ್ರೂಬ್ಸು ಮತ್ತು ಒಂದು ಡಬಲ್ ಕಾಟ್ ಇದೆ. ಅದರಲ್ಲಿ ಲಾಫ್ಟು ಮತ್ತು ಸ್ಟಡಿ ಟೇಬಲು. ನೋಡ್ತಾ ಇರ್ಬೋದು ನಾವು ಯಾವ ರೀತಿ ಮೆಟೀರಿಯಲ್ ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ ಅಂತ. ಎಲ್ಲದು ಡೋರ್ಸ್ಗೆ ಮತ್ತು ಲಾಫ್ಟಿಗೆ, ವಾರ್ಡ್ರೂಬ್ ಸ್ಲೈಡಿಂಗ್ ಸೆಟರ್ಗೆಲ್ಲ ಬ್ಲ್ಯಾಕ್ ಬೋರ್ಡ್ ಯೂಸ್ ಮಾಡಿ, ಮತ್ತು ವಾರ್ಡ್ರೂಬ್ದು ಸ್ಟ್ರಕ್ಚರ್ಗೆಲ್ಲ 16 mm ಮತ್ತು 18 mmದು MR ISI 303 grade ಇರೋದು ಪ್ಲೈಬೋರ್ಡ್ನ ಯೂಸ್ ಮಾಡ್ತೀವಿ. ಯಾನಿಕೆ ಡಿಫ್ರೆನ್ಸ್ ಮೆಟೀರಿಯಲ್ ಯೂಸ್ ಮಾಡಬೇಕು ಅಂದರೆ ಪ್ರತಿಯೊಂದು ಮೆಟೀರಿಯಲ್ಲು ಯಾವ ಜಾಗದಲ್ಲಿ ಯೂಸ್ ಮಾಡಬೇಕು ಅನ್ನೋದಿರುತ್ತೆ, ಅದೇ ಥರನೇ ಮಾಡಬೇಕು ಕೆಲಸ. ಈಗ ನೆಕ್ಸ್ಟು ಮಾಸ್ಟರ್ ಬೆಡ್ರೂಮ್ ಬಂದರೆ ಇದರಲ್ಲಿ ಡಬಲ್ಲು ಸ್ಲೈಡಿಂಗ್ ವಾರ್ಡ್ರೂಬ್ ಇದೆ. ಡ್ರೆಸ್ಸಿಂಗ್ ಟೇಬಲ್ನ ನಾವು ಪಕ್ಕದಲ್ಲಿ ಇನ್ನೊಂದು ಸ್ಪೇಸ್ ಇರೋದ್ರಿಂದ ಪಕ್ಕದಲ್ಲೇ ಪ್ಲ್ಯಾನ್ ಮಾಡಿದ್ದೀವಿ. ಡ್ರೆಸ್ಸಿಂಗ್ ಟೇಬಲಲ್ಲಿ 4 ಡೋರ್ ಶಟರ್ಸ್, ಬೇಸ್ ಯೂನಿಟ್ ಇದೆ, ಒಂದು ಟಾಲ್ ಯೂನಿಟ್ ಇದೆ, ಅದಾದಮೇಲೆ ಅದರಲ್ಲೂ ಲಾಫ್ಟ್ ಇದೆ. ಲ್ಯಾಮಿನೇಟ್ ಹಾಕ್ಸೋದಕ್ಕೂ ಮುಂಚೆ ಸ್ಟ್ರಕ್ಚರಲ್ ವರ್ಕ್ನ ಫಸ್ಟು ಎಲ್ಲ ಫಿಟ್ಟಿಂಗ್ ಮಾಡಿ, ಡೋರ್ಸ್ ಎಲ್ಲ ಕಟಿಂಗ್ ಮಾಡಿ, ಮೆಜರ್ಮೆಂಟ್ಸ್ ಎಲ್ಲ ತೊಗೊಂಡು ರೆಡಿ ಮಾಡಿಕೊಂಡು ಅದಾದಮೇಲೆ ನಾವು ಲ್ಯಾಮಿನೇಟ್ ಹಾಕ್ತೀವಿ. ಯಾಕೆಂದರೆ ಫಸ್ಟೇ ಲ್ಯಾಮಿನೇಟ್ ಹಾಕ್ಬಿಟ್ಟು ಕಟಿಂಗ್ ಮಾಡಿದ್ರೆ ಹೆಚ್ಚು ಕಮ್ಮಿ ಸ್ವಲ್ಪ ಏನಾದರೂ ಆದರೂ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ಎಲ್ಲ ಕೆಲಸನೂ ಪರ್ಫೆಕ್ಟಾಗಿ ಮಾಡಬೇಕು. ನೋಡಿ, ನಾವು ಯಾವ್ದು ಕಂಪ್ನಿ ಮೆಟೀರಿಯಲ್ ಯೂಸ್ ಮಾಡ್ತೀವಿ ಅಂದರೆ 19 mm ಬ್ಲ್ಯಾಕ್ ಬೋರ್ಡ್ದು. ಇದು ಬಂದು anti termite, borer resistance, 100% calibrated black board ಆಗಿರುತ್ತೆ. ಪ್ಯೂರ್ ಪೈನ್ ವುಡ್ಡು ಇದು, ಯಾವುದು ಹಾರ್ಡ್ ವುಡ್ ಯೂಸ್ ಮಾಡಲ್ಲ ನಾವು. ಏಕೆ ಪೈನ್ ವುಡ್ ಯೂಸ್ ಮಾಡ್ತೀವಿ ಅಂದರೆ ಇಶ್ಯೂ ಬರಬಾರ್ದು, 1 ವರ್ಷ 2 ವರ್ಷ ಹೋದ್ಮೇಲೆ ಸ್ಲೈಡಿಂಗಲ್ಲಿ ಏನು ಕಂಪ್ಲೇಂಟ್ ಬರಬಾರ್ದು ಅಂತ 100% ಪೈನ್ ವುಡ್ ಯೂಸ್ ಮಾಡ್ತೀವಿ. ಇದೇ ರೀತಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.